ಮಂಗಳವಾರ ಮಂಗಳೂರಿನ ಕ್ಲಾಕ್ ಟವರ್ ಬಳಿಯಲ್ಲಿ ಅಂಬ್ಲಮೊಗರು ಗ್ರಾಮದ ಕೃಷಿ ಭೂಮಿ ಸಂರಕ್ಷಣಾ ಹೋರಾಟ ಸಮಿತಿ ನೇತೃತ್ವದಲ್ಲಿ ಜರುಗಿದ ಪ್ರತಿಭಟನಾ ಪ್ರದರ್ಶನವನ್ನು ಸಿಪಿಐಎಂ ದಕ್ಷಿಣ ಕನ್ನಡ ಜಿಲ್ಲಾ ಕಾರ್ಯದರ್ಶಿ ಮುನೀರ್ ಕಾಟಿಪಳ್ಳ ಉದ್ಘಾಟಿಸಿದರು. ಈ ವೇಳೆ ಮಾತನಾಡಿದ ಅವರು, ಕಂಬಳದ ಕುರಿತಾದ ಕಾಳಜಿ ನೈಜ ರೈತರು ಕೃಷಿ ಭೂಮಿಯ ಉಳಿವಿನ ಕುರಿತು ಶಾಸಕರುಗಳಿಗೆ ಇರದಿರುವುದು ವಿಷಾದನೀಯ ಎಂದರು.
300 ಉಪ್ಪು ಬೆಲ್ಮ ಉಪ್ಪು ಈ ಭಾಗದ ಗೇಣಿದಾರ ರೈತರು ಬಾರಿ ಮಲ್ಲ ಹೋರಾಟ ಮಲ್ದು ಭಾರತ ದೇಶಕ್ಕೆ ಸ್ವಾತಂತ್ರ್ಯ ತಿಕ್ಕಿನಂಚಿನ ಪೂರ್ವಡೆ ಬಕ್ಕ ಸ್ವಾತಂತ್ರ್ಯ ತಿಕ್ಕಿನ ಒಂಜೆರಡು ದಶಕಡೆ ನಂಗೆ ನಮ್ಮ ಗೇಣಿದಾರರಾದ ಬೆಣಂದಿಲ್ಲ, ನಮ್ಮ ಬೆಳಂದು ಪುಣಂಚಿನ ಭೂಮಿದ ಹಕ್ಕು ನಂಗೆ ತಿಕ್ಕೊಡು, ನಮ್ಮ ಭೂಮಿದ ನೈಜ ವಾರಿಸುದಾರರು ಪಂಪುಣಂಚಿನ ಆ ಹೋರಾಟನ ಕಟ್ಟಿದೆ. ಅನಿ ಆ ಹೋರಾಟದ ಮೂಲಕ ಗಳಿಸಿದ್ರಂಚಿನ ಕೃಷಿ ಭೂಮಿ ಇಂದು ಏರೋ ದಾನ ಮಂದಿನಂಚಿನ ಭೂಮಿಯೋ ಅತ್ತ ಧರ್ಮಗ ಬೈದಿನಂಚಿನ ಭೂಮಿ ಅತ್ತು.
ಪ್ರಾಸ್ತಾವಿಕವಾಗಿ ಮಾತನಾಡಿದ ಹೋರಾಟ ಸಮಿತಿಯ ಗೌರವ ಸಲಹೆಗಾರ ಸುನಿಲ್ ಕುಮಾರ್ ಬಜಾಲ್ ಅವರು, ಬಲಾಢ್ಯ ಭೂಮಾಫಿಯಾ ಶಕ್ತಿಯೊಂದು ಕಳೆದ ಹಲವು ವರ್ಷಗಳಿಂದ ಅಂಬ್ಲಮೊಗರು ಗ್ರಾಮದ ಕೃಷಿ ಯೋಗ್ಯ ಭೂಮಿಯನ್ನ ಅತ್ಯಂತ ಕಡಿಮೆ ಕ್ರಯಕ್ಕೆ ಅನುಮಾನಾಸ್ಪದ ರೀತಿಯಲ್ಲಿ ಖರೀದಿಸತೊಡಗಿದ್ದಾರೆ. ಮುಂದಿನ ಯೋಜನೆಗಳು ಏನೆಂಬುದು ಕನಿಷ್ಠ ಗ್ರಾಮ ಪಂಚಾಯತ್ ಅಧಿಕಾರಿಗಳಿಗೆ, ಜನಪ್ರತಿನಿಧಿಗಳಿಗೆ ಗೊತ್ತಿಲ್ಲ. ಇಂತಹ ಗಂಭೀರ ಸಮಸ್ಯೆ ಅಂಬ್ಲಮೊಗರು ಗ್ರಾಮದಲ್ಲಿ ತಲೆದೋರಿದ್ರೂ ಸ್ಥಳೀಯ ಶಾಸಕರಾಗಿರುವ ಸ್ಪೀಕರ್ ಸಾಹೇಬರು ತುಟಿಕ್ ಪಿಟಿಕ್ ಎನ್ನದೆ ದಿವ್ಯ ಮೌನ ವಹಿಸಿದ್ದಾರೆ ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಬಡ ಜನರಿಗೆ ಮನೆ ನಿವೇಶನಕ್ಕಾಗಿ ಅಲ್ಲಿ ಮೀಸಲಿಟ್ಟಂತ ಜಾಗ ಎಲ್ಲ ಖಾಸಗಿ ಜಾಗಗಳನ್ನ ಒಳಗೆ ಹಾಕಿದ ನಂತರ ಸರ್ಕಾರಿ ಭೂಮಿಗಳನ್ನು ಕೂಡ ಅವರು ಕಬ್ಜಾ ಮಾಡಿದ್ದಾರೆ. ಇದರಿಂದ ಸರ್ಕಾರಿ ಭೂಮಿಗಳು ಹೋಯಿತು, ಖಾಸಗಿ ವ್ಯಕ್ತಿಗಳ ಪಾಲಾಯಿತು. ಮಾತ್ರ ಅಲ್ಲ, ಗುಡ್ಡಗಳನ್ನ ಅಗೆದಿದ್ದಾರೆ. ಗುಡ್ಡಗಳೇ ಇಲ್ಲ, ಗುಡ್ಡಗಳ ಮಣ್ಣುಗಳನ್ನು ತಂದು ಫಲವತ್ತಾದಂತಹ ಭೂಮಿ, ಬೇಸಾಯ ಮಾಡ್ತಕ್ಕಂಥ ಭೂಮಿ, ಆ ಭೂಮಿಯ ಮೇಲೆ ಇವತ್ತು ಮಣ್ಣುಗಳನ್ನು ಹಾಕಿದ್ದಾರೆ.
ರೈತ ಸಂಘಟನೆಯ ಜಿಲ್ಲಾ ನಾಯಕರಾದ ಕೃಷ್ಣಪ್ಪ ಸಾಲ್ಯಾನ್, ಯಾದವ ಶೆಟ್ಟಿ, ಶೇಖರ್ ಕುಂದರ್, ವಿಶ್ವನಾಥ ತೇವುಲ, ಕಾರ್ಮಿಕ ಮುಖಂಡರಾದ ಸುಂದರ ಕುಂಪಲ, ವಿಲಾಸಿನಿ, ಪ್ರಮೋದಿನಿ, ಜನಾರ್ದನ ಕುತ್ತಾರ್, ರಫೀಕ್ ಹರೇಕಳ, ಅನ್ಸಾರ್ ಬಜಾಲ್, ಜಯರಾಮ ತೇವುಲ, ಲೋಕೇಶ್ ಅಳಪೆ, ಯುವಜನ ನಾಯಕರಾದ ಸಂತೋಷ್ ಬಜಾಲ್, ರಿಜ್ವಾನ್ ಹರೇಕಳ, ನವೀನ್ ಕೊಂಚಾಡಿ ಮತ್ತಿತರರು ಪಾಲ್ಗೊಂಡಿದ್ದರು. ಬಳಿಕ ಹೋರಾಟ ಸಮಿತಿಯ ಉನ್ನತ ಮಟ್ಟದ ನಿಯೋಗ ಜಿಲ್ಲಾಧಿಕಾರಿಗಳ ಕಚೇರಿಗೆ ತೆರಳಿ ತಹಶೀಲ್ದಾರ್ ಮೂಲಕ ಮನವಿಯನ್ನು ಅರ್ಪಿಸಿತು.